ಕೊಡಗರ ವೀರ ಗಂಡಿದೆ ಶೂರ ಬಲೆ ಗುರಿಕಾರ ಪುಲಿಕೊಂದ ಧೀರ ಕಾಟೀರೋ ಅವಂಗ ಇಕ್ಕ ಪೊಣ್ಣ ಬಳಕನ ಮಾಡೀರೋ ಅವಂಗ ಇಕ್ಕ ಪುಳಿ ಮಂಗಳ. ಕೊಡಗರ ವೀರ ಗಂಡೆದೆ ಶೂರ ಭಲೆ ಗುರಿಕಾರ ಪುಲಿಕೊಂದ ಧೀರ ಕಾಟೀರ ಅವಂಗ ಇಕ್ಕ ಪೊನ್ನ ಬಳಕನ ಮಾಡೀರೋ ಅವಂಗ ಇಕ್ಕ ಪುಲಿ ಮಂಗಲ. ಹುಲಿಯ ಹಾಲಿನ ಮೇವು ಎರವೇನು ನಿನಗೆ ಸವಿದು ಬೆಳೆಯೋ ಕೊಡವನೇ, ಆನೆ ದಂತವ ನಾನು ಕೊಡುವೇನು ನಿನಗೆ ಆಡಿ ಬೆಳೆಯೋ ಕೊಡವನೇ. ಕಾವೇರಮ್ಮನ ಮಡಿಲ ಕಂದ ಲಾಲಿ ಲಾಲಿ ಜೋ, ಕಾವೇರಮ್ಮರ ಕುഞ്ഞಿ ನೀನು ಲಾಲಿ ಲಾಲಿ ಜೋ. ತಾಯ್ನಾಡಿಗಾಗಿ ಹಿಡಿಯೋ ಕೈಲಿ ಖಡ್ಗ ಖಡ್ಗ ಕೊಡವ ಹೇ ಕೊಡವ ಹಿಡಿ ಖಡ್ಗ. ಎದೆ ಸೀಳೋ ಜೋಡಿಯಲ್ಲಿ ಕೋವಿಯಲ್ಲಿ ಗುಂಡು ಸಿಡಿಗುಂಡು ಕೊಡವ ಹೇ ಕೊಡವ ನೀ ಗಂಡು. ಕೊಡವರ ಹೆಣ್ಣು ಹೆತ್ತರೆ ಸ್ವರ್ಗ ಯುದ್ಧದಿ ಗಂಡು ಸತ್ತರೆ ಸ್ವರ್ಗ. ಕಾವೇರಿ ತಾಯಿ ಕೊಟ್ಟ ನಾಡು ನಮ್ಮದು, ಈ ಮಣ್ಣಿನಲ್ಲಿ ನೂರು ಜನ್ಮ ನಮ್ಮದು. ಕವಣೆ ಬೀಸಲು ನಿನಗೆ ಹೆಬ್ಬಾವ ಕೊಡುವೆ, ದೇಶ ಕಾಯೋ ಕೊಡವನೇ. ಕಾವೇರಮ್ಮನು ನಿನಗೆ ವಿಜಯಮಾಲೆ ತರಲಯ್ಯ, ಕಾವೇರಮ್ಮೆ ನೀಕ ವಿಜಯಮಾಲೆ ತಕ್ಕುಲ. ಕೊಡಗಲ್ಲಿ ಜನಿಸಿ ಬಂದ ಬಂದ ಚಂದ್ರ ಈ ಚಂದ್ರ, ಪುತರಿಯ ಪುತರಿಯ ಚಂದ್ರ. ಇರುಳಲ್ಲಿ ಬೆಳಕ ತಂದ ತಂದ ಚಂದ್ರ ಈ ಚಂದ್ರ, ಪುತರಿಯ ಪುತರಿಯ ಚಂದ್ರ. ನಮ್ಮನೆ ದೀಪ ದೇವರ ರೂಪ, ಕೈಯಲ್ಲಿ ಕೋವಿ ವೀರನ ಠೀವಿ, ವರವಾಗಿ ತಂದ ನಮಗೆ ಇಗ್ಗು ತಪ್ಪನು, ವರ ಆಯ್ತು ತಾತ ನಂಕು ಇಗ್ಗು ತಪ್ಪನು. ಕೊಡಗರ ವೀರ ಗಂಡೆದೆ ಶೂರ ಭಲೆ ಗುರಿಕಾರ ಪುಲಿಕೊಂದ ಧೀರ, ಕಾಟೀರೋ ಅವಂಗ ಇಕ್ಕ ಪೊನ್ನ ಬಳಕನ ಮಾಡೀರೋ ಅವಂಗ ಇಕ್ಕ ಪುಲಿ ಮಂಗಲ. ಅವ್ವ ಅವ್ವ ನಾಡ ಮುತ್ತಿನಂತ ಅವ್ವ ಪಪ್ಪ ನಾಡ ಪಪ್ಪ, ಪಪ್ಪ ಎಲ್ಲಿಗೆ ಪೋಯ್ತಾ? ಮೋನೆ ಮೋನೆ ನಾಡ ಮುತ್ತುನಂತ ಮೋನೆ ಪಪ್ಪ ನೀಡ ಪಪ್ಪ ದೇಶ ಕಾಪಕ್ಕು ಪೋಯ್ತು. ಕೊಡಗರ ಹೆಣ್ಣು ಹೆತ್ತರೆ ಸ್ವರ್ಗ, ಯುದ್ಧದಿ ಗಂಡು ಸತ್ತರೆ ಸ್ವರ್ಗ, ಕಾವೇರಿ ತಾಯಿ ಕೊಟ್ಟ ನಾಡು ನಮ್ಮದು, ಈ ಮಣ್ಣಿನಲ್ಲಿ ನೂರು ಜನ್ಮ ನಮ್ಮದು. ಧನ್ಯವಾದಗಳು ಸ್ನೇಹಿತರೆ. ಈ ಹಾಡನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರು ನಟಿಸಿರುವ ಮುತ್ತಿನ ಹಾರ ಅನ್ನುವ ಚಲನಚಿತ್ರದಿಂದ ಆಯ್ದುಕೊಂಡಿದ್ದೇನೆ. ಈ ಹಾಡು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಜೊತೆ ಸುಂದರವಾದ ಕಮೆಂಟ್ ಕೂಡ ಮಾಡಿ. ಹಾಡಿನಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಮುಂದಿನ ಹಾಡಿನಲ್ಲಿ ಸಿಗುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಶುಭ ದಿನ.